Welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ gruhalakshmi ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಅದೇ ರೀತಿಯಾಗಿ ನಿಮಗೆ ಆಲ್ರೆಡಿ ಯಾವ ಕಂತು ನೀವು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡೋದೇ ಬೇಡ, ನಿಮಗೆ ಯಾವ ಕಂತು ಜಮಾ ಆಗಿದೆ ಅನ್ನೋ ಡೀಟೇಲ್ ಕೂಡ ಇಲ್ಲಿ ಚೆಕ್ ಮಾಡ್ಬೋದು. ಓಕೆನಾ? ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡಿ, ಗೂಗಲನ್ನು ಓಪನ್ ಮಾಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಾನು ಯಾವಾಗಲೂ ನಿಮಗೆ ಏನಾದರೂ ಒಂದು ಹೊಸದು ಹುಡುಕಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾನೇ ಇರ್ತೀನಿ. ಬಟ್ ಆದರೆ ಇದರಲ್ಲಿ ನಿಮಗೆ ನಾನು ಆಲ್ರೆಡಿ ಮಾಹಿತಿ ಕಣಜದ್ದು ತೋರಿಸಿದ್ದೆ. ನೀವು ಅಷ್ಟಕ್ಕೆ ಇಲ್ಲಿಂದ ಎಕ್ಸಿಟ್ ಆಗಕ್ಕೆ ಹೋಗಬೇಡಿ, ವೆಯ್ಟ್ ಮಾಡಿ. ಮಾಹಿತಿ ಕಣಜ ವೆಬ್ಸೈಟಲ್ಲೇ ತೋರಿಸ್ತೀನಿ. ಬಟ್ ನಿಮಗೆ ಇಲ್ಲಿ ಮಾಹಿತಿ ಕಣಜ ವೆಬ್ಸೈಟಲ್ಲೇ ತೋರಿಸಿದ್ರು ಸಹ ಲಾಸ್ಟ್ ಟೈಮು ಬರೀ ನಿಮಗೆ ಅಪ್ರೂವ್ಡ್ ಅಂತ ಮಾತ್ರ ತೋರಿಸ್ತಾ ಇತ್ತು. ಬಟ್ ಓಕೆನಾ, ಡೀಟೇಲ್ ಅಲ್ಲಿ ತೋರಿಸ್ತಾ ಇರಲಿಲ್ಲ. ಬಟ್ ಇವಾಗ ಡೀಟೇಲ್ ಕೂಡ ತೋರಿಸ್ತಾ ಇದೆ. ಹಾಗಾಗಿ ಹೇಗೆ ನೋಡೋದು, ಮತ್ತು ಈ ರೀತಿ ಬಂದರೆ ಏನು ಮಾಡಬೇಕು, ಈ ರೆಕಾರ್ಡ್ಸ್ not found ಅಂತ ಬಂದರೆ ಏನು ಮಾಡಬೇಕು, ಎಲ್ಲದೂ ಮಾಹಿತಿಯನ್ನು ಕೊಡ್ತೇನೆ. ಹಾಗಾಗಿ ಮಿಸ್ ಮಾಡದೆ ಪೂರ್ತಿಯಾಗಿ ದಯವಿಟ್ಟು ವಿಡಿಯೋನ ನೋಡಿ, ಓಕೆನಾ? ಈಗ ನೀವು ನಿಮ್ಮ ಗೂಗಲ್ನಲ್ಲಿ ಮಾಹಿತಿ ಕಣಜ ಅಂತ ಕನ್ನಡದಲ್ಲಾರು ಟೈಪ್ ಮಾಡಿ, ಇಂಗ್ಲೀಷ್ನಾರು ಟೈಪ್ ಮಾಡಿಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೇಲ್ಗಡೆ ಸ್ವಲ್ಪ ಝೂಮ್ ಮಾಡ್ತೀನಿ ನಿಮಗೆ ಕಾಣಿಸ್ಲಿ ಅಂತ. ಮೇಲ್ಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ನಿಮ್ಮ ಮೊಬೈಲ್ನಲ್ಲೇ ನೋಡ್ಬೋದು. ಸ್ಕ್ರೋಲ್ ಮಾಡಿದಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಓಕೆನಾ? ಇಲ್ಲಿದೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆಯಲ್ಲ, ಇಲ್ಲಿ ಒಂದು ನಿಮಿಷ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಎರಡು ಆಪ್ಷನ್ಸ್ ಬರುತ್ತೆ. ಇಲ್ಲಿ ಎರಡರಲ್ಲಿ ನಿಮಗೆ ಮತ್ತೆ ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ, ಓಕೆನಾ? ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಮೂರು ಆಪ್ಷನ್ ಇದೆ. ಕೆಳಗಡೆ ಇರೋ ಎರಡು ನಮಗೆ ಅವಶ್ಯಕತೆ ಇಲ್ಲ. ಇಲ್ಲಿದೆ ನೋಡಿ gruhalakshmi ಅಪ್ಲಿಕೇಶನ್ ಸ್ಥಿತಿ. ಇದು ಹೋದ ಸರಿಗಿಂತ ಸ್ವಲ್ಪ ಡಿಫ್ರೆಂಟಾಗಿ, ಅದಂದರೆ ಅಪ್ಡೇಟ್ ಇರಲಿಲ್ಲ ಹೋದ ಸರಿ, ಈಗ ಇನ್ನೂ ಕೂಡ ಹೊಸ ಚೆನ್ನಾಗಿ ಅಪ್ಡೇಟ್ ಆಗಿದೆ. ಮತ್ತು ನಿಮ್ಮ ಡೌಟ್ಗಳಿಗೂ ಕೂಡ ನಾನು ಕ್ಲಾರಿಫಿಕೇಷನ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ? ಈಗ ಇಲ್ಲಿ ಹೋಗ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ, gruhalakshmi ಅರ್ಜಿ ಸ್ಟೇಟಸ್ ಸ್ಥಿತಿ. ನಾನೀಗ ಆಲ್ರೆಡಿ ರೇಷನ್ ಕಾರ್ಡ್ ನಂಬರನ್ನು ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ ಮೊಬೈಲಲ್ಲಿ. ಅದನ್ನು ನಾನಿಲ್ಲಿ ಪೇಸ್ಟ್ ಮಾಡಿ ಸಬ್ಮಿಟ್ ಕೊಡ್ತೀನಿ, ಓಕೆನಾ? ಇಲ್ಲಿ ನೋಡಿ, ಒಂದು ಸರಿ ನಿಮಗೆ ಅಪ್ರೂವ್ ಅಂತ ಬಂದರೆ ಏನೂ ಸಮಸ್ಯೆ ಇಲ್ಲ. ಇಲ್ಲಿ ನಿಮ್ಮದು ರೆಕಾರ್ಡ್ not found ಅಂತ ಬಂದರೆ ಏನು ಮಾಡಬೇಕು ಅಂತ ನೀವು ಕೇಳ್ತಾ ಇದ್ದೀರಿ. ರೆಕಾರ್ಡ್ not found ಅಂತ ಬಂದರೆ ನೀವು ನಿಮ್ಮ ಒಂದು CDPO office contact ಮಾಡಬೇಕು, ಇಲ್ಲ ಅಂದರೆ gruhalakshmi ಕ್ಯಾಂಪಸನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಯಾಕೆ ಹೀಗೆ ತೋರಿಸ್ತಾ ಇದೆ ಅಂತ. ಯಾರ್ಯಾರ್ದು ಅಪ್ರೂವ್ ಆಗಿದೆ ಅವರು ಕಮೆಂಟ್ ಮಾಡಿ. ಮತ್ತು ನಿಮಗೇನೇ ಇದ್ದರೂ ಇಲ್ಲಿ ನಿಮಗೆ ಇದು ನಾನು ಲಾಸ್ಟ್ ಟೈಮ್ ಇಷ್ಟು ತೋರಿಸಿದ್ದೆ, ಓಕೆನಾ? ಈಗ ನೋಡಿ, ನೀವು ಈ ಕಡೆ ಲೆಫ್ಟ್ ಸೈಡ್ ಸ್ಕ್ರಾಲ್ ಮಾಡಿ ನೋಡಿದಾಗ, ಈ ರೈಟ್ ಸೈಡ್ ಬಂದಾಗ ಇಲ್ಲಿ ಡೀಟೇಲ್ಸ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದರೆ ಯಾವ ತಿಂಗಳಲ್ಲಿ ಯಾವ ಕಂತು ಯಾವ ಡೇಟಿಗೆ ಜಮಾ ಆಗಿದೆ, ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ಕಂತು ಅಂದರೆ ಯಾವ ಡೇಟಿಗೆ ಅಂದರೆ ಈಗ ನೋಡಿ ನೀವು ಗಮನಿಸ್ಬೋದು, ಇಲ್ಲಿ 3 ಕಂತು ಇವರಿಗೆ ಜಮಾ ಆಗಿದೆ, ಇನ್ನು 4ನೇ ಕಂತು ಮಾತ್ರ ಬರೋದು ಬಾಕಿ ಇದೆ ಅಂತ ಅರ್ಥ. ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಇದರಲ್ಲಿ ಸಿಗುತ್ತೆ, ನೀವು ನೋಡ್ಬೋದು, ಓಕೆನಾ? ಹಾಗಾಗಿ ನಾನು ಅದಕ್ಕೆ ಹೇಳ್ತಾ ಇರೋದು ನಿಮಗೆ, ಇದು ಡೀಟೇಲ್ಸ್ ಲಾಸ್ಟ್ ಟೈಮ್ ಓಪನ್ ಆದ ತಕ್ಷಣ ನಿಮಗೆ ಅಪ್ಡೇಟ್ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದ್ದೆ, ಅದನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ನಿಮಗೆ ಯಾವಾಗಲೂ ಕೂಡ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗಾಗಿ thank you so much for watching ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.